ನಮಸ್ತೆ ಆತ್ಮೀಯರೇ, ನನ್ನ ಆಶ್ಚರ್ಯಕರವಾದ ಸತ್ಯಕಥೆಗಳ ಸರಣಿಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇತಿಹಾಸ ಎಂದರೆ ಕೇವಲ ರಾಜರ ವಿಜಯಗಳ ದಾಖಲೆಗಳಲ್ಲ. ಕೆಲವೊಮ್ಮೆ ಅದು ಹೃದಯವನ್ನು ತಟ್ಟುವಂತಹ ಸುಂದರಿಯರ ಬಾಧೆಗಳ ಪಥವೂ ಆಗಿರುತ್ತದೆ. ಅಂತಹ ಇಂದಿನ ಕಥೆಯೇ ಗುಜರಾತಿನ ರಾಣಿ ಕಮಲಾದೇವಿ ಮತ್ತು ದೆಹಲಿಯ ಸುಲ್ತಾನ ಅಲ್ಲಾವುದ್ದೀನ್ ಖಿಲ್ಜಿಯದು. ಕಮಲಾದೇವಿ ಒಬ್ಬ ಆಚಾರ್ಯ ಬ್ರಾಹ್ಮಣನ ಮಗಳು. ತಂದೆ ಸೋಮನಾಥ ದೇವಾಲಯದಲ್ಲಿ ಅರ್ಚಕರಾಗಿದ್ದರು. ಸರ್ವಗುಣ ಸಂಪನ್ನಳು ಮತ್ತು ಅತಿಲೋಕ ಸುಂದರಿಯೂ ಆದ ಕಮಲಾದೇವಿಯನ್ನು ಅದೇ ಕುಲದ ಉತ್ತಮ ಪುರುಷ ಕೇಶವ ಸೋಮಯಾಜಿಗೆ ಮದುವೆ ಮಾಡಿಕೊಡಲಾಗಿತ್ತು. ದಂಪತಿಗಳಿಬ್ಬರು ಆ ಸೋಮನಾಥನ ಸೇವೆಯನ್ನು ಮಾಡುತ್ತಾ ಧಾರ್ಮಿಕ ಬದುಕನ್ನು ಸಾಗಿಸುತ್ತಿದ್ದರು. ಹೀಗೆ ಒಂದು ಬಾರಿ ಗುಜರಾತಿನ ಹಿಂದೂ ರಾಜ ವಾಘೇಲರ ಕರ್ಣದೇವ ಸೋಮನಾಥನ ದರ್ಶನಕ್ಕೆ ಬಂದಿದ್ದ. ಅಲ್ಲಿ ಕಮಲಾದೇವಿಯನ್ನು ನೋಡಿದ. ಅವಳ ಮನಮೋಹಕ ಸೌಂದರ್ಯದಿಂದ ಆಕರ್ಷಿತನಾಗಿ ಅರಮನೆಗೆ ಹಿಂದಿರುಗಿದರೂ ಅವಳದೇ ಸೌಂದರ್ಯದ ಗುಂಗಿನಲ್ಲಿ ಅವಳಿಗಾಗಿ ಪರಿತಪಿಸಹತ್ತಿದ. ಇತ್ತ ಕೆಲವು ದಿನಗಳ ನಂತರ ಇದ್ದಕ್ಕಿದ್ದ ಹಾಗೆಯೇ ಕಮಲಾದೇವಿ ಕಾಣೆಯಾಗುತ್ತಾಳೆ. ಎಷ್ಟೇ ಹುಡುಕಿದರೂ ಎಲ್ಲಿಯೂ ಸಿಗುವುದಿಲ್ಲ. ಕೊನೆಗೆ ಊರ ಕೆರೆಯಲ್ಲಿ ಒಂದು ಕೊಳೆತ ದೇಹ ಸಿಗುತ್ತದೆ. ಅದರ ಮುಖ ವಿಕಾರವಾಗಿದ್ದರಿಂದ ಅದು ಕಮಲಾದೇವಿಯೇ ಎಂದು ತಿಳಿದು ದೇಹದ ಅಂತ್ಯ ಸಂಸ್ಕಾರ ಮಾಡಲಾಗುತ್ತದೆ. ಆದರೆ ಕಮಲಾದೇವಿಯ ಗಂಡ ಕೇಶವ ಸೋಮಯಾಜಿ ಅವನ ಹೆಂಡತಿ ಆತ್ಮಹತ್ಯೆ ಮಾಡಿಕೊಂಡಿರಲು ಸಾಧ್ಯವೇ ಇಲ್ಲ ಎಂದು ಬಲವಾಗಿ ನಂಬಿರುತ್ತಾನೆ. ನಂತರವೂ ಅವನ ಹುಡುಕಾಟವನ್ನ ಮುಂದುವರಿಸುತ್ತಾನೆ. ಆಗ ಒಬ್ಬ ದನ ಕಾಯುವ ಹುಡುಗನ ಮೂಲಕ ತಿಳಿಯುವುದೇನೆಂದರೆ, ಕೆಲವು ದಿನಗಳ ಹಿಂದೆ ಕೆಲವು ಸೈನಿಕರು ಊರ ಹೊಲಯದಿಂದ ಒಬ್ಬ ಹೆಂಗಸನ್ನ ಬಲವಂತವಾಗಿ ಹೊತ್ತೊಯ್ದರು ಎಂಬ ಸಂಗತಿ. ಆ ಹುಡುಗ ಹೇಳಿದ ಹೆಂಗಸು ಕಮಲಾದೇವಿಯೇ ಇರಬಹುದು ಎಂದು ಅರಿತ ಕೇಶವ ಸೋಮಯಾಜಿ ಅರಮನೆಗೆ ಹೋಗಿ ಹುಡುಕಲಾಗಿ ಅಲ್ಲಿ ಅಂತಃಪುರದಲ್ಲಿ ಕಮಲಾದೇವಿಯನ್ನ ಕಾಣುತ್ತಾನೆ. ಉಪಾಯದಿಂದ ಅವಳನ್ನ ಕಂಡು ಮಾತನಾಡಿಸಿದಾಗ ಅವಳು ನಡೆದ ಸಂಗತಿಯನ್ನೆಲ್ಲ ತಿಳಿಸಿ, ಈಗ ನಾನು ಕರ್ಣದೇವನಿಂದ ಬಲಾತ್ಕಾರಕ್ಕೊಳಗಾದ ಮತ್ತು ಬಲವಂತದಿಂದ ಅವನ ಮಡದಿಯಾಗಿರುವವಳು. ನನ್ನಂಥ ಮಲಿನ ಹೆಣ್ಣು ನಿನಗೆ ಸೂಕ್ತಳಲ್ಲ. ನನ್ನನ್ನು ಮರೆತು ಬೇರೊಂದು ಮದುವೆಯಾಗಿ ಸುಖವಾಗಿರು ಎಂದು ಹೇಳಿ ಹೊರಟು ಹೋಗುತ್ತಾಳೆ. ಇದರಿಂದ ಕೇಶವ ಸೋಮಯಾಜಿಗೆ ಕರ್ಣದೇವನ ಮೇಲೆ ಅತಿಯಾದ ಕೋಪ ಉಂಟಾಗುತ್ತದೆ. ಹೇಗಾದರೂ ಮಾಡಿ ಕರ್ಣದೇವನನ್ನ ಸಾಯಿಸಲೇಬೇಕು ಎಂದುಕೊಂಡು ಪ್ರಯತ್ನವನ್ನು ಕೂಡ ಮಾಡುತ್ತಾನೆ. ಆದರೆ ಅದು ವಿಫಲವಾಗುತ್ತದೆ. ಇದಾದ ಕೆಲವೇ ದಿನಗಳ ನಂತರ ಒಂದು ದಿನ ರಾತ್ರಿ ಕೇಶವನ ಮನೆಯ ಮೇಲೆ ದರೋಡೆಕೋರರು ಕನ್ನ ಹಾಕುವ ಮೂಲಕ ಅವನ ಸಂಪತ್ತನ್ನ ದೋಚಿಕೊಂಡು ಕೊನೆಗೆ ಅವನನ್ನ ಸಾಯಿಸಿದರು ಎಂಬ ಸುದ್ದಿ ಕಮಲಾದೇವಿಗೆ ತಲುಪುತ್ತದೆ. ಆದರೆ ಈ ದರೋಡೆ ಎಂಬುದು ಒಂದು ನಾಟಕ, ಇದು ಕರ್ಣದೇವನ ಕುಹಕ ಬುದ್ಧಿ ಎಂದು ತಿಳಿಯಲು ಕಮಲಾದೇವಿಗೆ ಬಹಳ ಸಮಯ ಬೇಕಾಗಲಿಲ್ಲ. ಹೀಗೆ ಕೇಶವ ಸೋಮಯಾಜಿಯು ದಾರುಣ ಮರಣವನ್ನು ಹೊಂದಿದನು. ಅವನಿಗೆ ಒಬ್ಬ ತಮ್ಮನೂ ಇದ್ದನು. ಅವನ ಹೆಸರೇ ಮಾಧವ. ಅವನು ತನ್ನ ಅಣ್ಣ ಮತ್ತು ಅತ್ತಿಗೆಗೆ ಆದ ಅನ್ಯಾಯಕ್ಕೆ ಸೇಡು ತೀರಿಸಿಕೊಳ್ಳಲು ಶಪಥಗೈದನು. ಮಾಧವ ಕೇಶವನಿಗಿಂತಲೂ ಚತುರ ಮತ್ತು ಮೇಧಾವಿ. ತನ್ನ ಪಾಂಡಿತ್ಯದ ಬಲದಿಂದ ಕರ್ಣದೇವನ ಆಸ್ಥಾನದಲ್ಲಿ ಕೆಲಸಕ್ಕೆ ಸೇರಿ ನಂತರ ಉಪಾಯದಿಂದ ಅವನ ವಿಶ್ವಾಸವನ್ನು ಗಳಿಸುತ್ತಾ ಪ್ರಧಾನ ಅಮಾತ್ಯನಾಗುವ ಮೂಲಕ ತನ್ನ ಕಾರ್ಯಸಾಧನೆಗೆ ಕಾಯುತ್ತಿದ್ದನು. ಈ ಕಡೆ ಕಮಲಾದೇವಿ ಹೆಸರಿನಂತೆ ಕಮಲದಂಥ ತ್ವಚೆಯನ್ನು ಉಳ್ಳವಳಾಗಿ ಸುಂದರ ಮೈಮಾಟ ಹೊಂದಿ ಎಂಥವರ ಎದೆಯಲ್ಲೂ ಕೂಡ ಕಾಮನೆಯ ಬೀಜವನ್ನ ಬಿತ್ತುವಂತಹ ಕಣ್ಣೋಟವನ್ನು ಹೊಂದಿರುತ್ತಾಳೆ. ಅವಳಿಗೆ ಒಬ್ಬ ಮಗಳೂ ಕೂಡ ಆಗುತ್ತಾಳೆ. ಅವಳೇ ದೇವಲದೇವಿ. ಕಮಲಾದೇವಿ ಹೊನ್ನಿನ ಕಾಂತೆ, ದೇವಲದೇವಿ ಶ್ವೇತವರ್ಣೆ. ಕಮಲಾದೇವಿ ಸರಸಿಜಳಾದರೆ ದೇವಲದೇವಿ ಸಂಸ್ಕಾರದ ಮೂರ್ತಿ. ಹೀಗೆ ಮಗಳು ಮತ್ತು ರಾಣಿಯ ಸೌಂದರ್ಯೋಪಾಸನೆಯಲ್ಲಿ ವಾಘೇಲ ಕರ್ಣದೇವ ರಾಜಮಹಲಿನಲ್ಲಿ ವಿಲಾಸಿ ಜೀವನವನ್ನ ಸಾಗಿಸುತ್ತಿರುತ್ತಾನೆ. ಹೀಗಿರಲು ಮಾಧವನ ಹೊಂಚಿನ ಕಾರ್ಯಸಾಧನೆಗೆ ಸುದಿನವು ಬಂದೇ ಬಿಟ್ಟಿತು. ಉತ್ತರವನ್ನ ಆಳುತ್ತಿದ್ದ ಯವನರ ರಾಕ್ಷಸರ ದೊರೆ ಅಲ್ಲಾವುದ್ದೀನ್ ಖಿಲ್ಜಿಗೆ ಕಮಲಾದೇವಿ ಮತ್ತು ಗುಜರಾತಿನ ಸಂಪತ್ತಿನ ಬಗ್ಗೆ ವರ್ಣಿಸಿ ಪತ್ರ ಬರೆದು ತಾವು ಆಕ್ರಮಿಸಿದರೆ ಯುದ್ಧದಲ್ಲಿ ತಮಗೆ ಸಹಾಯ ಮಾಡುವುದಾಗಿಯೂ ಮತ್ತು ಕಮಲಾದೇವಿಯನ್ನ ಒಪ್ಪಿಸುವುದಾಗಿಯೂ ತಿಳಿಸುತ್ತಾನೆ. ಮೊದಲೇ ಹೆಣ್ಣುಬಾಕನಾದ ಖಿಲ್ಜಿಗೆ ಕಮಲಾದೇವಿಯ ವರ್ಣನೆ ನಿದ್ದೆಗೆಡಿಸಿತ್ತು. ಅವಳನ್ನ ಹೇಗಾದರೂ ಮಾಡಿ ಕೈವಶ ಮಾಡಿಕೊಳ್ಳಲೇಬೇಕು ಎಂದು ತೀರ್ಮಾನಿಸಿ ತನ್ನ ಸೇನಾಧಿಪತಿಗಳಾದ ಅಲುಫ್ ಖಾನ್ ಮತ್ತು ನಜ್ರತ್ ಖಾನರಿಗೆ ಗುಜರಾತಿನ ಮೇಲೆ ದಾಳಿ ಮಾಡಿ ಎಂದು ಆಜ್ಞೆ ಮಾಡುತ್ತಾನೆ. ಒಂದು ದಿನ ಕರ್ಣದೇವ ರಾಜಧಾನಿಯಲ್ಲಿ ಇಲ್ಲದ ಸಮಯವನ್ನ ನೋಡಿ ಮಾಧವ ಕೋಟೆ ಬಾಗಿಲನ್ನ ತೆರೆಸಿ ಯವನರ ದಾಳಿಗೆ ಸಹಕರಿಸಿದ. ಯವನರ ಸೈನಿಕರು ಅನಿಲವಾಡದ ಅರಮನೆಗೆ ನುಗ್ಗಿ ಅಲ್ಲಿರುವ ಸಂಪತ್ತನ್ನ ದೋಚಿ ಅಲ್ಲಿರುವ ಹಿಂದೂ ದೇವಸ್ಥಾನಗಳನ್ನು ಅಪವಿತ್ರಗೊಳಿಸಿದರು. ಇನ್ನು ಅಲುಫ್ ಖಾನನು ತನ್ನ ಮುಖ್ಯ ಗುರಿಯಾದ ಕಮಲಾದೇವಿಯನ್ನ ಸೆರೆ ಹಿಡಿಯಲೆಂದು ಮಾಧವನೊಂದಿಗೆ ಅಂತಃಪುರಕ್ಕೆ ಹೋದನು. ಅಲ್ಲಿ ಕಮಲಾದೇವಿಯು ಕಾಣಲೇ ಇಲ್ಲ. ದಾಳಿಯ ವಿಚಾರ ಮೊದಲೇ ತಿಳಿದು ಕಮಲಾದೇವಿ ತನ್ನ ಮಗಳೊಂದಿಗೆ ಪುರುಷ ವೇಷಧಾರಿಗಳಾಗಿ ದೇವಗಿರಿಯಲ್ಲಿ ರಕ್ಷಣೆ ಪಡೆಯಲೆಂದು ಹೊರಟು ಹೋಗಿದ್ದರು.
ಕಮಲಾದೇವಿ ಸಿಗದೆ ಕುಪಿತಗೊಂಡಂತ ಅಲೂಫ್ ಖಾನನು ಅಲ್ಲೇ ಮಾಧವನನ್ನ ಹತ್ಯೆ ಮಾಡಿದನು. ಇತ್ತ ವೇಷ ಮರೆಸಿಕೊಂಡು ದೇವಗಿರಿಯ ಕಡೆಗೆ ಹೊರಟ ಕಮಲಾದೇವಿ ಮತ್ತು ದೇವಲ ದೇವಿಯರು ಮಾರ್ಗ ಮಧ್ಯ ವಿಶ್ರಾಂತಿ ಪಡೆಯಲೆಂದು ಬಿಡಾರ ಹೂಡಿದ್ದರು. ಅಲ್ಲಿ ಮಲ್ಲಿಕಾಫರ್ನ ಕಣ್ಣಿಗೆ ಕಾಣಿಸಿಕೊಂಡು ಅದೇ ತಾನೇ ದೆಹಲಿಗೆ ಸಾರ್ವಭೌಮತ್ವಕ್ಕೆ ಶರಣು ಹೋಗುತ್ತಿದ್ದ ಮಲ್ಲಿಕಾಫರ್ನಿಗೆ ಕಮಲಾದೇವಿ ಎಂಬ ನಿಧಿಯು ದೊರೆತಂತಾಯಿತು. ಮಲ್ಲಿಕಾಫರ್ ಎಂಬ ಮತಾಂತರ ಗುಲಾಮನು ರಾತ್ರಿ ಹೊತ್ತು ಉಪಾಯದಿಂದ ಕಮಲಾದೇವಿಯನ್ನ ಸೆರೆಹಿಡಿದನು. ಆದರೆ ಆ ಸಂದರ್ಭದಲ್ಲಿ ದೇವಲದೇವಿಯು ಹೇಗೋ ತಪ್ಪಿಸಿಕೊಂಡಿದ್ದಳು. ಹೀಗೆ ಕಮಲಾದೇವಿಯು ಮತ್ತೊಮ್ಮೆ ಬೇರೊಂದು ರಾಜನ ಕೈಸೆರೆಯಾದಳು. ಖಿಲ್ಜಿಯು ಅವಳ ಧರ್ಮವನ್ನ ಕೆಡಿಸಿ ಅವಳನ್ನ ಮಹಲಿನ ದಾಸಿಯನ್ನಾಗಿ ಮಾಡಿಕೊಂಡನು. ಇಷ್ಟಾದರೂ ಮನದಲ್ಲಿ ಖಿಲ್ಜಿಯ ಮೇಲೆ ಕತ್ತಿ ಮಸೆಯುತ್ತಾ ಮೇಲೆ ಪ್ರೀತಿ ಮತ್ತು ಮೋಹದ ವೇಷ ಧರಿಸಿ ಮುಂದೆ ಖಿಲ್ಜಿಯ ಸಾವಿಗೆ ಕಾರಣಳೂ ಆದಳು. ಕೊನೆಗೆ ತನ್ನ ಆತ್ಮಹತ್ಯೆಯನ್ನ ಮಾಡಿಕೊಂಡು ಇತಿಹಾಸದಲ್ಲಿ ಸೌಂದರ್ಯಕ್ಕೆ ಕೊನೆಯದಾಗಿ ದಾರುಣ ಸಾವೇ ಉಡುಗೊರೆ ಎಂಬುದನ್ನು ಮತ್ತೆ ಸಾಬೀತುಪಡಿಸಿದಳು. ಇಂತಹದೇ ಇತಿಹಾಸದ ಪುಸ್ತಕದ ಮಡಚಿಟ್ಟ ಪುಟದ ಕಥೆಯೊಂದಿಗೆ ಮತ್ತೆ ಸಿಗುವ. ಧನ್ಯವಾದಗಳು.